ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಕಿಶೋರ್ ಕೊಟ್ಟಾರಿಯವರು. ಹಿಂದೂ ಯುವ ಸೇನೆ ಕಳೆದ ಮೂರುವರೆ ದಶಕಗಳಿಂದ ಧಾರ್ಮಿಕ ಸೇವಾ ವಿಭಾಗದಲ್ಲಿ ಬೇರೆ ಬೇರೆ ಸ್ವರೂಪದಲ್ಲಿ ಕಾರ್ಯಚಟುವಟಿಕೆಗಳನ್ನು ನಿರ್ವಹಿಸುತ್ತಿರುವಂತಹ ಸಂಘಟನೆ. ಶಾಂತಿಗಾಗಿ ಸಂಘರ್ಷ ಎನ್ನುವ ಧ್ಯೇಯವಾಕ್ಯದೊಂದಿಗೆ ಆರಂಭಗೊಂಡ ಹಿಂದೂ ಯುವ ಸೇನೆಯ ಬೇರೆ ಬೇರೆ ಸ್ವರೂಪದ ಧಾರ್ಮಿಕ ಚಟುವಟಿಕೆಗಳಲ್ಲಿ ಪದವು ಶಾಖೆಯ ಶನೀಶ್ವರ ದೇವರಿಗೆ ಸಂಬಂಧಪಟ್ಟಂತಹ ವಿಶೇಷ ಸಗ್ರಹ ಮಖ ಶನೈಶ್ಚರ ಮಹಾಯಾಗ ಒಮ್ಮೆ ಮೂರು ದಿನಗಳ ಪರ್ಯಂತ ನಡೆಯಿತು. ನಂತರ ಏಳು ದಿನಗಳ ಪರ್ಯಂತ ನಡೆದಂತಹ ಶ್ರೀ ಸಗ್ರಹ ಮಖ ಶನೈಶ್ಚರ ಮಹಾಯಾಗ ಶನಿದೇವರ ಯಾಗದಲ್ಲಿ ಬಲು ಅಪರೂಪದ ಯಾಗ. ಅದು ನಮ್ಮ ಕರಾವಳಿಯಲ್ಲಿ ಪದವು, ಕುಲಶೇಖರ ಪದವು ಈ ಪರಿಸರದಲ್ಲಿ ಸಂಪನ್ನಗೊಂಡಿತು. ಪ್ರತಿ ವರ್ಷ ಶನಿ ಪೂಜೆಯನ್ನು ನಡೆಸಿಕೊಂಡು ಬರುತ್ತಿರುವಂತಹ ಸಂದರ್ಭ ಪದವು ಶನೈಶ್ಚರ ಪೂಜಾ ಸಮಿತಿ ಇವರು ಒಂದು ಮಂದಿರವನ್ನು ಕಟ್ಟಿ ಕಳೆದ ಎರಡೂವರೆ ದಶಕಗಳಿಂದ ಆ ಮಂದಿರದಲ್ಲಿ ಶನಿದೇವರ ಚಿತ್ರಪಟವನ್ನಿರಿಸಿ ಪ್ರತಿ ಶನಿವಾರ ವಿಶೇಷ ಪೂಜಾದಿಗಳನ್ನು ನೆರವೇರಿಸಿಕೊಂಡು ಆ ಮಂದಿರದ ಸ್ವರೂಪದಲ್ಲಿ ಕಾರ್ಯಚಟುವಟಿಕೆಗಳನ್ನು ನಡೆಸ್ತಾ ಇತ್ತು. ಅಲ್ಲಿ ಒಂದು ಪೂರ್ಣ ಪ್ರಮಾಣದ ಶನಿದೇವರ ದೇವಸ್ಥಾನ ನಿರ್ಮಾಣ ಆಗಬೇಕು ಎನ್ನುವ ಒಂದು ಸಂಕಲ್ಪವನ್ನು ಶನೈಶ್ಚರ ಪೂಜಾ ಸಮಿತಿಯವರು ಮಾಡಿ ಪದವು ಶಾಖೆಯ ಹಿಂದೂ ಯುವ ಸೇನೆಯ ಪದವು ಶಾಖೆಯ ಸರ್ವ ಸದಸ್ಯರು ಹಿಂದೂ ಯುವ ಸೇನೆಯ ಕೇಂದ್ರೀಯ ಸಮಿತಿಯ ಸಹಕಾರದೊಂದಿಗೆ ಆ ಶನಿದೇವರ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಮುಂದಾದರು. ಆರಂಭದಲ್ಲಿ ಆ ಗುಡಿ ಇದ್ದಂತಹ, ಆ ಮಂದಿರ ಇರುವಂತಹ ಪ್ರದೇಶ ಬಹಳ ಸಣ್ಣ ಪ್ರದೇಶ, ಅದಕ್ಕೆ ಜಾಗದ ಅವಶ್ಯಕತೆ ಇತ್ತು. ಎಂಟು ಸೆನ್ಸ್ ಜಾಗವನ್ನು ಖರೀದಿ ಮಾಡಿ ಮಂದಿರ ನಿರ್ಮಾಣದ ಕಾಮಗಾರಿಗೆ ಶಿಲಾನ್ಯಾಸ ಪೂಜ್ಯ ಒಡಿಯೂರು ಶ್ರೀಗಳ ಉಪಸ್ಥಿತಿಯಲ್ಲಿ ನೆರವೇರಿಸಿ ಮಂದಿರ ನಿರ್ಮಾಣ ಕಾರ್ಯಕ್ರಮ ಆರಂಭವಾಗಿದೆ. ನವೆಂಬರ್ ತಿಂಗಳಲ್ಲಿ ಬ್ರಹ್ಮಕಲಶೋತ್ಸವದ ಒಂದು ಯೋಚನೆ ಯೋಜನೆಯನ್ನು ಮಾಡಿಕೊಂಡು ಕಾಮಗಾರಿಯನ್ನು ಮುಂದುವರಿಸ್ತಾ ಇದ್ದೇವೆ. ಹಾಗೆ ಆ ಪರಿಸರದ ಪ್ರತಿಯೊಂದು ಮನೆಯಿಂದ ಕೂಡ ಈ ಪೂರ್ವದಲ್ಲಿ ನಡೆದಂತಹ ಮಹಾಯಾಗದಲ್ಲಿ ಸ್ವಯಂ ಸೇವಕರಾಗಿ ದುಡಿದವರು. ಏಳು ದಿನ ಪರ್ಯಂತ ನಡೆದ ಮಹಾಯಾಗ, ಹಲವಾರು ದಿನ ವ್ರತಸ್ಥರಾಗಿದ್ದುಕೊಂಡು ಆ ಪದವು ಇಡೀ ಪರಿಸರ, ಆ ಪರಿಸರದ ಬಾಂಧವರು ವ್ರತಸ್ಥರಾಗಿದ್ದುಕೊಂಡು ಆ ಮಹಾಯಾಗದಲ್ಲಿ ಪಾಲ್ಗೊಂಡಿದ್ದರು. ಈ ಮಂದಿರ ನಿರ್ಮಾಣವನ್ನು ಕೂಡ ಅದೇ ಸ್ವರೂಪದಲ್ಲಿ ಮಾಡಬೇಕು ಎನ್ನುವ ಸಂಕಲ್ಪದೊಂದಿಗೆ ಅಲ್ಲಿ ಅಲ್ಲಿ ವಲಯ ಸಮಿತಿಗಳ ರಚನೆಯಾಗಿದೆ. ಆ ವಲಯ ಸಮಿತಿಗಳಲ್ಲೂ ಕೂಡ ಅದರಲ್ಲಿ ಪ್ರಧಾನರಿದ್ದಾರೆ, ಸ್ವಯಂ ಸೇವಕರಿದ್ದಾರೆ. ಅವರು ಪ್ರತಿ ಮನೆಯಿಂದ ಈ ಮಂದಿರ ನಿರ್ಮಾಣಕ್ಕೆ ದೇಣಿಗೆ ಬರಬೇಕು, ತನುಮನ ಧನಗಳಿಂದ ಈ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಳಬೇಕು ಎನ್ನುವಂತಹ ಒಂದು ಅಪೇಕ್ಷೆಯೊಂದಿಗೆ ಮನೆ ಮನೆ ಅಭಿಯಾನದ ಸಂಗ್ರಹ ಅಭಿಯಾನದ ಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಜುಲೈ ಹದಿಮೂರನೇ ತಾರೀಕು ಆದಿತ್ಯವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಜನಧನ ಸಂಗ್ರಹ ಅಭಿಯಾನ. ಇದರಲ್ಲಿ ಪ್ರತಿ ಮನೆಗೆ ಈ ಮಂದಿರ ನಿರ್ಮಾಣದ ಒಂದು ವಿಚಾರವನ್ನು ತಿಳಿಸುವಂತಹ ವ್ಯವಸ್ಥೆ, ಜೊತೆಯಲ್ಲಿ ಈ ಮಂದಿರ ನಿರ್ಮಾಣ ಮತ್ತೆ ಇನ್ನೂ ಹತ್ತು ಸೆನ್ಸ್ ಜಾಗ ಅದಕ್ಕೆ ಸೇರ್ಪಡೆಯಾಗಬೇಕಾಗಿದೆ. ಅದರ ಖರೀದಿಯ ಬಗ್ಗೆ ಕೂಡ ಬೇಕಾದಂತಹ ಮೌಲ್ಯದ ಸಂಗ್ರಹವನ್ನು ಈ ಜನಧನ ಸಂಗ್ರಹ ಅಭಿಯಾನದಲ್ಲಿ ಮಾಡುವವರಿದ್ದೇವೆ. ಇದಕ್ಕಾಗಿ ವಿಶೇಷವಾಗಿ ಮಾತೃಮಂಡಳಿ, ಆ ಪರಿಸರದಲ್ಲಿ ವಿಜಯ ಅರುಣ್ ಅವರ ಮಾಜಿ ಮೇಯರ್ ವಿಜಯ ಅರುಣ್ ಅವರ ನೇತೃತ್ವದ ಒಂದು ದೊಡ್ಡ ಮಹಿಳಾ ತಂಡ. ಆ ಮಹಿಳಾ ತಂಡ ಅವರು ಈಗಾಗಲೇ ವ್ರತಸ್ಥರಾಗಿದ್ದಾರೆ. ವ್ರತಧಾರಿಗಳಾಗಿ ಆ ಪರಿಸರದಲ್ಲಿ ಮಂದಿರವನ್ನು ನಿರ್ಮಿಸುವಂತಹ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಹೀಗೆ ಎಲ್ಲ ವಲಯ ಸಮಿತಿಗಳು ಏಕಕಾಲದಲ್ಲಿ ನಾಡಿದ್ದು ಆದಿತ್ಯವಾರ ಈ ಸಂಗ್ರಹ ಅಭಿಯಾನದಲ್ಲಿ ಪಾಲ್ಗೊಂಡು ಪ್ರತಿಯೊಂದು ಮನೆಗೆ ಮಂದಿರ ನಿರ್ಮಾಣದ, ದೇವಸ್ಥಾನ ನಿರ್ಮಾಣದ ಒಂದು ವಾರ್ತೆಯನ್ನು ತಲುಪಿಸಿ ಆ ಕಾರ್ಯ ಕಂಕೈ ಕೈಂಕರ್ಯದಲ್ಲಿ ಅವರು ಪಾಲ್ಗೊಳ್ಳುವ ಹಾಗೆ ವಿನಂತಿಸುವ ಒಂದು ಕಾರ್ಯಕ್ರಮ. ಈ
ಶನೀಶ್ವರ ಪೂಜಾ ಸಮಿತಿ ಟ್ರಸ್ಟ್ ಇದರ ನೂತನ ಶಿಲಾಮಯ ಶ್ರೀ ಶನೀಶ್ವರ ದೇವಸ್ಥಾನದ ಬಗ್ಗೆ ಈಗಾಗಲೇ ನಾವು ಪತ್ರಿಕಾಗೋಷ್ಠಿ ನಡೆಸ್ತೇವೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಈ ಸಮಿತಿಯ ಅಧ್ಯಕ್ಷರಾದ ಕದ್ರಿ ನವನೀತ್ ಶೆಟ್ರು ಹಾಗೂ ಶನೀಶ್ವರ ಪೂಜಾ ಸಮಿತಿಯ ಅಧ್ಯಕ್ಷರಾದ ರಾಮಚಂದ್ರ ಜೋಟ ಹಾಗೂ ಮಾತೃ ಮಂಡಳಿ ಅಧ್ಯಕ್ಷರಾದ ವಿಜಯ ಅರುಣ್ ಹಾಗೂ ನಮ್ಮ ಇದರ ಗೌರವಾಧ್ಯಕ್ಷರಾದ ಮಾಜಿ ಎಂ ಎಲ್ ಸಿ ಆದ ಮೋನಪ್ಪ ಭಂಡಾರಿ ಹಾಗೂ ಇಲ್ಲಿ ನೆರೆದ ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಿಗೂ ಹಾಗೂ ಸರ್ವ ಸದಸ್ಯರಿಗೂ ಸ್ವಾಗತಿಸ್ತಾ ಮುಂದಿನ ನಮ್ಮ ಸಭೆಯನ್ನು ಕದ್ರಿ ನವನೀತ್ ಶೆಟ್ಟರು ವಹಿಸ್ತಾರೆ.